ಚಿನ್ನಯ್ಯ ಅರೆಸ್ಟ್ ಬೆನ್ನಲ್ಲೇ ತಿಮಾರೋಡಿಗೆ ಬಿಗ್ ಶಾಕ್ ಎದುರಾಗಿರುವಂತದ್ದು. ಮಹೇಶ್ ಶೆಟ್ಟಿ ತಿಮಾರೋಡಿ ಮನೆಗೆ ಎಸ್ಐಟಿ ಎಂಟ್ರಿ ಕೊಟ್ಟಿದೆ. ತಿಮಾರೋಡಿ ಮನೆಗೆ ಬುರುಡೆ ಚಿನ್ನಯ್ಯ ಕೂಡ ಆಗಮಿಸಿರುವಂತದ್ದು. ಚಿನ್ನಯ್ಯ ಕರೆತಂದು ತಿಮಾರೋಡಿ ಮನೆಯಲ್ಲಿ ಮಹಜರು ಮಾಡಲಾಗ್ತಾ ಇದೆ. ಮಾಸ್ಕ್ಮನ್ನ ಉಳಿದುಕೊಳ್ತಾ ಇದ್ದಂತಹ ಕೋಣೆಯನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಕಳೆದ 1.5 ಗಂಟೆಯಿಂದ ಇಂಚಿಂಚು ಸರ್ಚ್ ಮಾಡ್ತಾ ಇದೆ ಎಸ್ಐಟಿ ಟೀಮ್. ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿನ ತಿಮಾರೋಡಿ ಮನೆ ಚಿನ್ನಯ್ಯ ಅರೆಸ್ಟ್ ಬೆನ್ನಲ್ಲೇ ಇದೀಗ ತಿಮಾರೋಡಿಗೆ ಬಿಗ್ ಶಾಕ್ ಎದುರಾಗಿರುವಂಥದ್ದು. ಬೆಳ್ಳಂ ಬೆಳಗ್ಗೆಯೇ ಮಹೇಶ್ ಶೆಟ್ಟಿ ತಿಮಾರೋಡಿ ಮನೆಗೆ ಎಸ್ಐಟಿ ಎಂಟ್ರಿ ಕೊಟ್ಟಿರುವಂಥದ್ದು. ಚಿನ್ನಯ್ಯ ಕೂಡ ಜೊತೆಗೆ ಆಗಮಿಸಿರುವಂಥದ್ದು. ಚಿನ್ನಯ್ಯನ ಜೊತೆಗೆ ತಿಮಾರೋಡಿ ಮನೆಗೆ ಎಸ್ಐಟಿ ಟೀಮ್ ಆಗಮಿಸಿ ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿನ ತಿಮಾರೋಡಿ ಮನೆಯನ್ನ ಇಂಚಿಂಚು ಕೂಡ 1.5 ಗಂಟೆಯಿಂದ ಸರ್ಚ್ ಮಾಡಲಾಗ್ತಾ ಇದೆ. Because Chinnaiah ಹೇಳಿದಂತಹ ಹೆಸರು ತಿಮಾರೋಡಿದು, ಹಾಗೆ ಆತನ ಟ್ರಾವೆಲಿಂಗ್ ಹಿಸ್ಟ್ರಿ ಆಗಿರ್ಬೋದು, ಕಾಂಟ್ಯಾಕ್ಟ್ ಲಿಸ್ಟ್ ಆಗಿರ್ಬೋದು, ಒಂದಷ್ಟು ಜನರ ಹೆಸರನ್ನ ಬಾಯ್ಬಿಟ್ಟಿದ್ದಾನೆ ಎಸ್ಐಟಿ ತನಿಖೆಯಲ್ಲಿ ಅನ್ನುವಂತಹ ಮಾಹಿತಿ ಇತ್ತು. ಇದೀಗ ಒಂದಷ್ಟು ಜನರಿಗೆ ನೋಟಿಸ್ ಕೂಡ ಹೋಗುವಂತಹ ಸಾಧ್ಯತೆಗಳು ಇದೆ ಅಂತ ಇವತ್ತು ಅಂತ ಹೇಳಲಾಗ್ತಾ ಇತ್ತು. ತಿಮಾರೋಡಿ ಮನೆಗೆ ಬುರುಡೆ ಚಿನ್ನಯ್ಯ ಜೊತೆಗೆ ಎಸ್ಐಟಿ ಟೀಮ್ ಎಂಟ್ರಿ ಕೊಟ್ಟು 1.5 ಗಂಟೆಯಿಂದ ತಲಾಶ್ ನಡೆಸ್ತಾ ಇದೆ. ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕೋದ್ರಲ್ಲಿ ಎಸ್ಐಟಿ ಟೀಮ್ ಮುಂದಾಗಿರುವಂಥದ್ದು. ಮಾಸ್ಮನ್ ಚಿನ್ನಯ್ಯ ಕೂಡ ಜೊತೆಗಿದ್ದಾರೆ. ಎಸ್ಐಟಿ ಜೊತೆಗೆ ಚಿನ್ನಯ್ಯನನ್ನ ಕರೆತಂದು ತಿಮಾರೋಡಿ ಮನೆಯಲ್ಲಿ ಮಹಜರು ಮಾಡಲಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರುವಂತಹ ದೃಶ್ಯಗಳು ಎಸ್ಐಟಿ ಟೀಮ್ ಜೊತೆಗೆ ತಿಮಾರೋಡಿ ಮನೆಗೆ ಆಗಮಿಸ್ತಾ ಇರುವಂಥದ್ದು. ಮಹೇಶ್ ಶೆಟ್ಟಿ ಮನೆಯಲ್ಲಿ ಚಿನ್ನಯ್ಯ ಮೊಬೈಲ್ ಪತ್ತೆಯಾಗಿದೆ. ಮಾಸ್ಕ್ಮನ್ ಮೊಬೈಲ್ನಲ್ಲಿ ಷಡ್ಯಂತ್ರ ಸಾಕ್ಷ್ಯಗಳು ಸಿಗಬಹುದಾ? ಚಿನ್ನಯ್ಯ ಉಳಿದಿದ್ದ ಜಾಗದ ಸಂಪೂರ್ಣ ಮಹಜರ್ ಮಾಡಲಾಗಿದೆ. ನನ್ನ ಬಳಿ ಮೊಬೈಲ್ ಇಲ್ಲ ಅಂದಿದ್ದ ಮಾಸ್ಕ್ಮನ್, ಆದ್ರೆ ಇದೀಗ ಮಾಸ್ಕ್ಮನ್ ಉಳಿದುಕೊಳ್ತಾ ಇದ್ದಂತಹ ಕೋಣೆಯನ್ನ ಪರಿಶೀಲನೆ ಮಾಡಿದಾಗ ಮೊಬೈಲ್ ಪತ್ತೆಯಾಗಿದೆ. ತಿಮಾರೋಡಿ ಮನೆಯಲ್ಲಿ 1.5 ಗಂಟೆಯಿಂದ ಸರ್ಚ್ ಮಾಡ್ತಾ ಇದೆ ಎಸ್ಐಟಿ ಟೀಮ್. ಆ ಒಂದು ಸಂದರ್ಭದಲ್ಲಿ ಈ ಚಿನ್ನಯ್ಯ ಉಳಿದುಕೊಳ್ಳುವಂತಹ ಕೋಣೆಯನ್ನ ಪರಿಶೀಲಿಸಿದಾಗ ಮೊಬೈಲ್ ಸಿಕ್ಕಿರುವಂಥದ್ದು. ಆದ್ರೆ ವಿಚಾರಣೆಯ ಸಂದರ್ಭದಲ್ಲಿ ಈ ಮಾಸ್ಕ್ಮನ್ ನಾನು ಮೊಬೈಲ್ ಅನ್ನ ಯೂಸ್ ಮಾಡೋದಿಲ್ಲ, ನನ್ನ ಬಳಿ ಮೊಬೈಲ್ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದ. ಇದೀಗ ತಿಮಾರೋಡಿ ಮನೆಯಲ್ಲಿ ಮಾಸ್ಕ್ಮನ್ ಉಳಿದುಕೊಳ್ಳುವ ಚಿನ್ನಯ್ಯ ಉಳಿದುಕೊಳ್ತಾ ಇದ್ದಂತಹ ಕೋಣೆಯನ್ನ ಸರ್ಚ್ ಮಾಡಿದಾಗ ಮೊಬೈಲ್ ಸಿಕ್ಕಿರುವಂಥದ್ದು ಖಾಕಿ ಪಡೆಗೆ. ಚಿನ್ನಯ್ಯ ಮೊಬೈಲ್ ಅನ್ನ ಸದ್ಯಕ್ಕೆ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಗೊತ್ತಿಲ್ಲ ಆ ಮೊಬೈಲ್ನಲ್ಲಿ ಯಾವ್ಯಾವೆಲ್ಲ ಅಂಶಗಳು ಹಿಸ್ಟರಿಯನ್ನ ನೋಡಿದಾಗ ಹೊರಬೀಳುತ್ತೆ, ಯಾವೆಲ್ಲ ಸಾಕ್ಷ್ಯಗಳು ಹೊರಬೀಳುತ್ತೆ, ಏನೆಲ್ಲ ಷಡ್ಯಂತ್ರ ನಡೆದಿದೆ ಅನ್ನುವಂತಹ ಇಂಚಿಂಚು ಮಾಹಿತಿ ಕೂಡ ಹೊರಬೀಳುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಚಿನ್ನಯ್ಯ ಅರೆಸ್ಟ್ ಆದ ಬೆನ್ನಲ್ಲೇ ಇದೀಗ ತಿಮಾರೋಡಿಗೆ ಮೊದಲನೇದಾಗಿ ಬಿಗ್ ಶಾಕ್ ಎದುರಾಗಿರುವಂಥದ್ದು.
Because ವಿಚಾರಣೆ ಸಂದರ್ಭದಲ್ಲಿ ಶೋಧ ಕಾರ್ಯ ಎಲ್ಲ ನಡೆಸಿ ಆದ ನಂತರ Timarodi ಸುತ್ತಮುತ್ತ ಇರುವಂತಹ ಜನಗಳು ಯಾರು, ಆತನ ಬೆನ್ನ ಹಿಂದೆ ಯಾರಿದ್ದಾರೆ, ಆತನ ಕಾಂಟ್ಯಾಕ್ಟ್ ಏನೆಲ್ಲ ಇದೆ, ಆತ ಎಲ್ಲೆಲ್ಲಿಗೆ ಸಂಚರಿಸಿದ್ದ, ಈ 2 ವರ್ಷದ ಬರೋಬ್ಬರಿ 2 ವರ್ಷದ ಟ್ರಾವೆಲಿಂಗ್ ಹಿಸ್ಟರಿನ ಕಲೆ ಹಾಕ್ತಾ ಇದೆ SIT team. Because ಅದನ್ನ ನಾವು ಭೇದಿಸಿದ್ರೆ ಆತನ ಜಾಲ ಆರಾಮಾಗಿ ಪತ್ತೆ ಹಚ್ಚಬಹುದು. ಸೊ ಆ ಒಂದು ಕಾರಣದಿಂದಾಗಿ SIT team ಈ ರೀತಿಯಾಗಿ ಪ್ಲಾನ್ ಮಾಡಿರಬಹುದೇನೋ. ಸೊ ಮೊದಲನೇದಾಗಿ Timarodi ಒಂದಷ್ಟು ಜನರ ಹೇಳಿಕೆಯನ್ನ, ಹೆಸರುಗಳನ್ನ ಸ್ಫೋಟಕವಾಗಿ ಹೇಳಿದ್ದಾರೆ. ಅವರಿಗೆ ನೋಟಿಸ್ ಹೋಗುತ್ತೆ, ಅದಕ್ಕಿಂತ ಮೊದಲು ತಲಾಶ್ ನಡೆಸಲಾಗ್ತಾ ಇದೆ Timarodi ಮನೆಯಲ್ಲಿ. Timarodi ಸಹೋದರನ ಮನೆಯಲ್ಲಿ SIT ಶೋಧವನ್ನ ನಡೆಸ್ತಾ ಇದೆ. Timarodi ಮನೆ ಆಯ್ತು, ಇದೀಗ ಮಹೇಶ್ ಶೆಟ್ಟಿ ಸಹೋದರನಿಗೂ ಕೂಡ SIT big shock ನೀಡಿರುವಂಥದ್ದು. Timarodi ಸಹೋದರನ ಮನೆಯಲ್ಲಿ SIT ಶೋಧ ಕಾರ್ಯವನ್ನ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಸಹೋದರ ಮೋಹನ್ ಶೆಟ್ಟಿ ಮನೆಯಲ್ಲೂ ಕೂಡ SIT ತಲಾಶನ್ನು ನಡೆಸೋದಕ್ಕೆ ಪ್ಲಾನಿಂಗ್ ಮಾಡಿಕೊಳ್ಳಲಾಗಿದೆ. ಉಜಿರೆಯಲ್ಲಿರುವಂತಹ ಮಹೇಶ್ ಶೆಟ್ಟಿ ಮೋಹನ್ ನಿವಾಸ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ SIT ಪರಿಶೀಲನೆಯನ್ನ ಕೈಗೊಳ್ಳಲಾಗಿದೆ. ಸೊ ಇವತ್ತು ಬೆಳಗ್ಗೆ ವಿಚಾರಣೆಯ ಸಂದರ್ಭದಲ್ಲಿ ಚಿನ್ನಯ್ಯ ಒಂದಷ್ಟು ಜನರ ಹೆಸರನ್ನ ಬಾಯ್ಬಿಟ್ಟಿದ್ದಾನೆ, ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ, ಅವರೆಲ್ಲರಿಗೂ ಕೂಡ ನೋಟಿಸ್ ಹೋಗುತ್ತೆ ಅನ್ನುವಂತಹ ಮಾಹಿತಿ ಇತ್ತು. ಇದೀಗ ನೋಟಿಸ್ ಹೋಗೋಕ್ಕಿಂತ ಮೊದಲು ಒಂದಷ್ಟು ಜನರನ್ನ, ಅಂದ್ರೆ ಆತ ಹೇಳಿರ್ತಕ್ಕಂತಹ ಹೆಸರುಗಳನ್ನ ಆಧರಿಸಿ ಅವರ ಮನೆಯಲ್ಲಿ ತಲಾಶನ್ನ ನಡೆಸೋದಕ್ಕೆ ಮುಂದಾಗಿರುವಂಥದ್ದು SIT team. ಮೊದಲನೇದಾಗಿ Timarodi ಮನೆಯಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಆತ ತಂಗಿರ್ತಕ್ಕಂತಹ ಕೋಣೆಯನ್ನ ಪರಿಶೀಲನೆ ಮಾಡಿದಾಗ ಮೊಬೈಲನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅದಾದ ನಂತರ ಮಹೇಶ್ ಶೆಟ್ಟಿ ತಿಮಾರೋಡಿಯ ಸಹೋದರ ಅವರ ಮನೆಯಲ್ಲೂ ಕೂಡ SIT ತಲಾಶನ್ನ ನಡೆಸಿರುವಂಥದ್ದು. ಉಜಿರೆಯಲ್ಲಿರುವಂತಹ ಮಹೇಶ್ ಶೆಟ್ಟಿ ಹಾಗೆ ಮೋಹನ್ ನಿವಾಸ, ಎರಡೂ ನಿವಾಸದ ಮೇಲೂ ಕೂಡ ತಲಾಶನ್ನ ಮಾಡಿರುವಂಥದ್ದು SIT team. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಸೊ ಸದ್ಯಕ್ಕೆ ಸಿಕ್ಕಿರುವಂತಹ ಒಂದು ಬಹುದೊಡ್ಡ ಸಾಕ್ಷ್ಯ ಅಂತ ಹೇಳಿದ್ರೆ ಮೊಬೈಲ್. ಚಿನ್ನಯ್ಯ ಹೇಳಿರ್ತಾರೆ ಮೊಬೈಲ್ ನಾನು ಯೂಸ್ ಮಾಡೋದಿಲ್ಲ ಅಂತ, ಬಟ್ Timarodi ಅವರ ಮನೆಯನ್ನ ಸರ್ಚ್ ಮಾಡಿದಾಗ ಆತ ತಂಗಿರ್ತಕ್ಕಂತಹ ಕೋಣೆಯಲ್ಲಿ ಸಿಕ್ಕಿರುವಂತಹ ಮೊಬೈಲ್ನಲ್ಲಿ ಏನೆಲ್ಲ ಸಾಕ್ಷ್ಯಗಳು ಅಡಗಿದೆ ಕಾದು ನೋಡಬೇಕು, ಏನೆಲ್ಲ ಸತ್ಯಾಂಶ ಹೊರಬರುತ್ತೆ ಆ ಒಂದು ಸೆಲ್ ಫೋನ್ನಿಂದ. ಸಿಕ್ಕಿರುವಂತಹ ಮೊಬೈಲ್ Timarodi ಮನೆಯಲ್ಲಿ, ಆತ ತಂಗಿರ್ತಕ್ಕಂತಹ ಕೋಣೆಯಲ್ಲಿ, ಚಿನ್ನಯ್ಯ ತಂಗಿರ್ತಕ್ಕಂತಹ ಕೋಣೆಯಲ್ಲಿ. ಇನ್ನು ಮಹೇಶ್ ಶೆಟ್ಟಿ ತಿಮಾರೋಡಿಗೆ ಕಾದಿದೆಯಾ ದೊಡ್ಡ ಸಂಕಷ್ಟ ಅನ್ನುವಂತಹ ಪ್ರಶ್ನೆಗಳು, ಅನುಮಾನಗಳು ಮೂಡ್ತಾ ಇದೆ. Because SIT ವಿಚಾರಣೆಯ ಸಂದರ್ಭದಲ್ಲಿ ಹಲವರ ಹೆಸರು ಪ್ರಸ್ತಾಪ ಆಗಿತ್ತು. ನಾನು ಇವಾಗ ಆಲ್ರೆಡಿ ಹೇಳಿದೆ, Timarodi ಮಟ್ಟಣ್ಣವರ್ ಜಯಂತ್ ಹೆಸರು ಕೂಡ ಉಲ್ಲೇಖ ಆಗಿದೆ. ಚಿನ್ನಯ್ಯ ಹೇಳಿಕೆ ಹಿನ್ನೆಲೆ Timarodi ಮನೆಯಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂಥದ್ದು. Timarodi ಮನೆಯಲ್ಲಿ ತಂದಿದ್ದಂತಹ ಆರೋಪಿ ಚಿನ್ನಯ್ಯ ಉಳಿದಿದ್ದ ಜಾಗ ಸಂಪೂರ್ಣವಾಗಿ ಸ್ಥಳ ಮಹಜರು ಮಾಡಲಾಗಿದೆ.